ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈಗ ತಾನೇ ಜಸ್ಟ್ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಈ ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತಂದರೆ, ಇಲ್ಲಿ ನಿಮಗೆ ಹನ್ನೊಂದನೆಯ ಕಂತಿನ ಹಣ ಬರ್ತಾ ಇಲ್ಲ. ಸೊ ಇದು ಯಾಕೆ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ, ಇದಕ್ಕೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಸೊ ಇದು ಯಾಕೆ ಬರ್ತಾ ಇಲ್ಲ, ಏನು ಆಗಿದೆ, ಸೊ ಇವೆಲ್ಲವನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರಿ ಅಂತಂದರೆ ನೀವೆಲ್ಲರೂ ಕೂಡ ಪಕ್ಕಾ ಶಾಕ್ ಆಗ್ತೀರಾ. ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಯಾಕೆ ಇವರು ಈ ರೀತಿ ಮಾಡಿದ್ರು ಅಂತ ನಾನು ನಿಮಗೆ ತಿಳಿಸ್ತೇನೆ. ಸೊ ಇದೊಂದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಕೊನೆ ತನಕ ವಾಚ್ ಮಾಡಿ. ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಆದರೆ ಈ ಹನ್ನೊಂದನೆಯ ಕಂತಿನ ಹಣದ ಮೇಲ್ಪಟ್ಟು ನಿಮಗೆ ಏನು ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ಬಂದಿದೆ ಅಲ್ಲ, ಅಷ್ಟೇ. ಇನ್ಮೇಲೆ ನಿಮಗೆ ಹನ್ನೊಂದನೆಯ ಕಂತಿನ ಹಣ ಬರೋದಿಲ್ಲ, ಹನ್ನೆರಡನೆಯ ಕಂತಿನ ಹಣ ಬರೋದಿಲ್ಲ, ಯಾವ ಕಂತಿನ ಹಣ ಕೂಡ ಬರೋದಿಲ್ಲ. ಸೊ ಇದು ಏನಾಗಿದೆ, ಈ ನ್ಯೂಸು ನಮಗೂ ಕೂಡ ಈಗ ಜಸ್ಟ್ ಗೊತ್ತಾಯಿತು. ಗೊತ್ತಾದ ತಕ್ಷಣವೇ ನಾನು ನಿಮ್ಗೆ ಈ ವಿಡಿಯೋನ ತಿಳಿಸ್ತಾ ಇದ್ದೇನೆ. ಸೊ ಇದು ಯಾಕೆ ಬರ್ತಾ ಇಲ್ಲ ಅನ್ನುವಂತಹ ಎಲ್ಲ ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಮತ್ತು ನಿಮಗೆ ಯಾರ್ಯಾರು ಗೊತ್ತಿರ್ತಾರಲ್ಲ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಅವ್ರಿಗೆ ತಿಳಿಸಿ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಹೀಗಾಗಿದೆ ಅಂತ. ನೀವು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿದರೆ ಮಾತ್ರನೇ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂತಂದರೆ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತಾನೆ, ಇದು ಡೈರೆಕ್ಟಾಗಿ ಹೇಳಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೀವು ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ ಅಂತ ಅವ್ರಿಗೂ ಕೂಡ ತಿಳಿಸಿ. ಓಕೆ ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದು, ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಲ್ವಾ, ಸೊ ಪ್ರತಿಯೊಬ್ಬರು ಕೂಡ ಲೆಫ್ಟ್ ಸೈಡು ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ತುಂಬ ಅಂತಂದರೆ ತುಂಬಾ ಅಗತ್ಯವಾಗಿರುತ್ತೆ. ಯಾಕಂತಂದರೆ ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ ವೀಕ್ಷಕರೇ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತಾ ಇದ್ದೇನೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿನೇ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ, ತಡ ಮಾಡೋದು ಬೇಡ. ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ, ಸೊ ಈ ಹನ್ನೊಂದನೆಯ ಕಂತಿನ ಹಣ ಯಾಕೆ ಬರ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ಸೊ ಅದಕ್ಕಿಂತ ಮೊದಲು ನೀವೆಲ್ಲರೂ ಕೂಡ ಕಾಮೆಂಟ್ ಮಾಡಿದ್ರಿ. ಏನಂತ ಕಾಮೆಂಟ್ ಮಾಡಿದ್ರಿ ಅಂತಂದರೆ, ಸರ್ ನಮಗೆ ಹತ್ತನೆಯ ಕಂತಿನ ಹಣ ಬಂದೇ ಇಲ್ಲ, ಸರ್ ನಮಗೆ ಇನ್ನೂ ಕೂಡ ಈ ಎಲ್ಲರಿಗೂ ಕೂಡ ಹತ್ತನೆಯ ಕಂತಿನ ಹಣ ಬಂದಿದೆ ಅಂತ ನಮಗೆ ಯಾಕೆ ಬಂದಿಲ್ಲ ಅಂತ. ಸೊ ಇದನ್ನು ನಾನು ವರದಿಯನ್ನು ರಿಸರ್ಚ್ ಮಾಡಿದೆ. ನನಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಇಲ್ಲಿ ಕೇವಲ ಅರವತ್ತೆಂಟು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರನೇ ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ಬಂದಿದೆ. ಇನ್ನೂ ಕೂಡ ಕಾಲು ಪರ್ಸೆಂಟ್ ಅಂತಂದರೆ thirty to thirty two percent ಫಲಾನುಭವಿಗಳಿಗೆ ಇನ್ನೂ ಯಾವುದೇ ರೀತಿ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನ ಹತ್ತನೆಯ ಕಂತಿನ ಹಣ ಬಂದಿಲ್ಲ ಅಂತಲೇ ಒಂದು ವರದಿ ಸಿಕ್ಕಿದೆ. ಹಾಗಾಗಿ ಇವರು ಮೊದಲಿಗೆ ಇಲ್ಲಿ ನಿಮ್ಮ ಹತ್ತನೆಯ ಕಂತಿನ ಹಣವನ್ನು ಎಲ್ಲವನ್ನೂ ಕೂಡ ಕ್ಲಿಯರ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಇದು ಇದೇ ತಿಂಗಳು ಹದಿನೈದನೇ ತಾರೀಕಿನ ಒಳಗಾಗಿ ನಿಮಗೆ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಸೊ ಎಲೆಕ್ಷನ್ ಇರುವಂತಹ ಕಾರಣ ಇದು ತುಂಬಾನೇ ಅಂತಂದರೆ ತುಂಬಾನೇ ಬೇಗನೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಸಾರಿ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ.
ಸೊ ಯಾರ್ಯಾರಿಗೆ ಜಮೆ ಆಗಿಲ್ಲ ಹತ್ತನೆಯ ಕಂತಿನ ಹಣ, ಸೊ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ ತಿಳಿಸಿ. ದಯವಿಟ್ಟು ವೇಟ್ ಮಾಡಿ, ಹದಿನೈದನೇ ತಾರೀಕಿನ ಒಳಗಾಗಿ ನಿಮಗೆ ಈ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇವಾಗ ಈ ಹನ್ನೊಂದನೆಯ ಕಂತಿನ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಕಾಮೆಂಟ್ಗಳು ಬಂದಿದ್ವು. ಏನಂತ ಅಂತಂದರೆ, ಈ ಹನ್ನೊಂದನೆಯ ಕಂತಿನ ಹಣ ಸರ್ ಇದು ಯಾವಾಗ ಬಿಡುಗಡೆ ಆಗುತ್ತೆ? ನಮಗೆ ಹತ್ತನೆಯ ಕಂತಿನ ಹಣ ಬಂದಿದೆ, ಒಂದರಿಂದ ಹತ್ತನೆಯ ಕಂತಿನ ಹಣ ಬಂದಿದೆ, ಇವಾಗ ಹನ್ನೊಂದನೆಯ ಕಂತಿನ ಹಣ ಬರಬೇಕು, ಯಾವಾಗ ಬರುತ್ತೆ ಅಂತ ಸಾಕಷ್ಟು ಅಂತಂದರೆ ಸಾಕಷ್ಟು ಜನ ಫಲಾನುಭವಿಗಳ ಒಂದು ಪ್ರಶ್ನೆ ಆಗಿತ್ತು, ಒಂದು ಕಾಮೆಂಟ್ ಆಗಿತ್ತು. ಈ ಕಾಮೆಂಟನ್ನು ನೋಡಿದೆ ನಾನು, ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆಲ್ಲರಿಗೂ ಕೂಡ ತಿಳಿಸ್ತೇನೆ, ಯಾರ್ಯಾರಿಗೆ ಹನ್ನೊಂದನೆಯ ಕಂತಿನ ಹಣ ಬಂದಿಲ್ಲ ಅಂಥವ್ರಿಗೆ. ಇಲ್ಲಿ ಏನಾಗಿದೆ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಏನು ಪ್ರಾಬ್ಲಮ್ ಅಂತ ನೋಡೋದಾದ್ರೆ ವೀಕ್ಷಕರೇ, ಇಲ್ಲಿ ಸಾಕಷ್ಟು ಜನರ ರೇಷನ್ ಕಾರ್ಡ್ಗಳು ಡಿಲೀಟ್ ಆಗಿರುವಂಥದ್ದು. ಹೌದು, ಇಲ್ಲಿ ನಿಮ್ಮ ರೇಷನ್ ಕಾರ್ಡು ಡೈರೆಕ್ಟಾಗಿ ಬ್ಯಾನ್ ಮಾಡಲಾಗಿದೆ. ಯಾಕೆ ಬ್ಯಾನ್ ಮಾಡಲಾಗಿದೆ? ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬರಬೇಕು, ಹನ್ನೆರಡನೆಯ ಕಂತಿನ ಹಣ ಬರಬೇಕು, ಹದಿಮೂರನೆಯ ಕಂತಿನ ಹಣ ಬರಬೇಕು, ಹದಿನಾಲ್ಕನೆಯ ಕಂತಿನ, ಈ ರೀತಿ ನಿಮಗೆ ಅನೇಕ ಕಂತಿನ ಹಣ ಬರಬೇಕಂತಂದರೆ ನಿಮ್ಮ ಬಳಿ ಈ ರೇಷನ್ ಕಾರ್ಡ್ ಅನ್ನೋದು ಕಡ್ಡಾಯವಾಗಿರಬೇಕು. ಯಾರ ಬಳಿ ರೇಷನ್ ಕಾರ್ಡ್ ಇರುತ್ತೆ ಅವರಿಗೆ ಮಾತ್ರ ಈ ಗೃಹಲಕ್ಷ್ಮಿ ಹಣವನ್ನು ಕೊಡ್ತಾ ಇರುವಂಥದ್ದು. ಹಾಗಾಗಿ ನಿಮ್ಮ ಬಳಿ ಈ ರೇಷನ್ ಕಾರ್ಡೇ ಇಲ್ಲ, ಈ ರೇಷನ್ ಕಾರ್ಡನ್ನೇ ಇವರು ಬ್ಯಾನ್ ಮಾಡಿದರೆ ನಿಮಗೆ ಯಾವ ಕಂತಿನ ಹಣ ಕೂಡ ಇವರು ಕೊಡೋದಿಲ್ಲ. ಹಾಗಾಗಿ ವೀಕ್ಷಕರೇ, ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಈ ರೇಷನ್ ಕಾರ್ಡು ಬ್ಯಾನ್ ಆಗಿದೆ. ಹಾಗಾದರೆ ಸರ್, ಇದು ಬ್ಯಾನ್ ಆಗಿಲ್ವಲ್ಲ, ಯಾವ ರೀತಿ ಇದನ್ನು ನಾವು ಚೆಕ್ ಮಾಡಬೇಕು? ನಮ್ಮದು ಬ್ಯಾನ್ ಆಗಿಲ್ಲ, ನಮ್ಮದು ಬ್ಯಾನ್ ಆಗಿದೆನಾ, ಯಾಕೆ ಈ ರೀತಿ ಒಂದು ವರದಿಯನ್ನು ನೀವು ಹೇಳ್ತಾ ಇದ್ದೀರಾ ಅಂತ ಸಾಕಷ್ಟು ತಲೆಯಲ್ಲಿ ಇವಾಗ ಸಾಕಷ್ಟು ಜನರ ತಲೆಯಲ್ಲಿ ಇವಾಗ ಒಂದು ಪ್ರಶ್ನೆ ಬಂದಿದೆ, ಒಂದು ಡೌಟ್ ಬಂದಿದೆ. ಸೊ ಇದನ್ನು ಕೂಡ ನಾನು ನಿಮಗೆ ಕ್ಲಿಯರ್ ಮಾಡ್ತೇನೆ ವೀಕ್ಷಕರೇ. ನೋಡಿ, ಯಾಕೆ ಇವರು ಈ ರೀತಿ ಮಾಡಿದರು ಅಂತಂದರೆ, ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳು ಏನು ಮಾಡ್ತಾ ಇದ್ರಂತೆ, ಗೃಹಲಕ್ಷ್ಮಿ ಹಣ ಬೇಕು, ಅನ್ನಭಾಗ್ಯ ಹಣ ಬೇಕು ಅಂತಂದು ಅವ್ರಿಗೆ ರೇಷನ್ ತರ್ ಕಾರ್ಡ್ ಇಲ್ಲ ಅಂತಂದ್ರು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರು. ಜೊತೆಗೆ ಈ ಇಂಥವರಿಗೆ ಈ ಏನು ನಿಮಗೆ ಈ ರೇಷನ್ ಕಾರ್ಡ್ ಇತ್ತಲ್ವ, ಅದು ಡೈರೆಕ್ಟಾಗಿ ಬ್ಯಾನ್ ಮಾಡಿದೆ, ರದ್ದು ಮಾಡಲಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ ಹಣ ಹನ್ನೊಂದನೆಯ ಕಂತಿನ ಹಣ ಬರೋದಿಲ್ಲ. ಇದರಿಂದ ಏನಾಗಿದೆ ಅಂತಂದರೆ, ಯಾರ್ಯಾರು ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಕೊಟ್ಟು ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದಾರಲ್ಲ ಅಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಒಂದು ಪ್ರಾಬ್ಲಮಿಂದ ಸಿಕ್ಕಾಕೊಂಡು ಇಲ್ಲಿ ಅವರ ರೇಷನ್ ಕಾರ್ಡ್ ಅಂತಂದರೆ ಎಲ್ಲ ಇನ್ಫಾರ್ಮೇಷನು ಸರಿಯಾಗಿದ್ದು, ಇದು ಇದುವರೆಗೂ ಕೂಡ ಒಂದು ಹತ್ತು ಹದಿನೈದು ವರ್ಷದಿಂದ ಅವರು ರೇಷನ್ ಪಡಿತಾ ಇದ್ದರೂ ಕೂಡ ಅವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿದ್ದರೂ ಕೂಡ ಇಲ್ಲಿ ಅವರ ಏನು ರೇಷನ್ ಕಾರ್ಡ್ ಇತ್ತಲ್ಲ ಅದು ಇಲ್ಲಿ ಬ್ಯಾನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವರು ಯಾಕೆ ಈ ರೀತಿ ಮಾಡಿದ್ರು ಅಂತಂದರೆ, ಅವರಲ್ಲಿ ಒಂದು ಸರ್ವರ್ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಆ ಸರ್ವರ್ ಪ್ರಾಬ್ಲಮಿಂದ ಈ ರೀತಿ ಒಂದು ಪ್ರಾಬ್ಲಮು ಎಲ್ಲರಿಗೂ ಕೂಡ ಸಿಕ್ಕಾಕೊಂಡಿದ್ದಾರೆ. ಇವರು ರೇಷನ್ ಕಾರ್ಡ್ ಇದ್ದವರು ಹೋಗಿ ರೇಷನ್ ತರಲಿಕ್ಕೆ ಈ ತಿಂಗಳು ಹೋಗಿದ್ರಂತೆ. ಅವಾಗ ಅವರ ತಂಬು ಅಂತ ಹೇಳ್ತಾರೆ, ನೀವು ರೇಷನ್ ಪಡಿತರ ಅಂಗಡಿಗಳಿಗೆ ಹೋದರೆ ಅಲ್ಲಿ ನೀವು ತಂಬು ಅಥವಾ ಒ ಟಿ ಪಿ, ಇವಾಗ ತಂಬು ಕಂಪಲ್ಸರಿ ಮಾಡಿದ್ದಾರೆ, ಅಲ್ಲಿ ತಂಬು ಕೊಡಲಿಕ್ಕೆ ಹೋದರೆ ಯಾರ್ದು ಕೂಡ ಅಂತಂದರೆ ಸ್ವಲ್ಪ ಜನರದ್ದು ತಗೊಳ್ತಾ ಇರಲಿಲ್ಲ. ಹಾಗಾಗಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಈ ರೀತಿ ಒಂದು ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಈ ರೀತಿ ಆಗಿದೆ ಅಲ್ವಾ ಅಂಥವರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ, ಹನ್ನೊಂದನೆಯ ಕಂತಿನ ಹಣ ಅಂತಲ್ಲ, ಇನ್ಮೇಲೆ ನಿಮ್ಗೆ ಹತ್ತನೆಯ ಕಂತಿನ ಹಣ ಬರುತ್ತೆ, ಇನ್ಮೇಲೆ ಬರುವಂತಹ ಯಾವ ಕಂತಿನ ಹಣ ಕೂಡ ನಿಮಗೆ ಬರೋದಿಲ್ಲ. ಹಾಗಾಗಿ ನೀವು ಏನು ಮಾಡ್ತೀರಾ ಅಂತಂದರೆ, ಫಸ್ಟು ಈ ರೀತಿ ಆಗಿದ್ದರೆ ಈಗಲೇ ನಿಮ್ಮ ಸೋಷಿಯಲ್ ಅಂತಂದರೆ ನಿಮ್ದು ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ, ಇವಾಗ ನೀವೇನಾದರೂ ಎಸ್ ಸಿ ಎಸ್ ಟಿ ಆಗಿದ್ದರೆ ಸೋಷಿಯಲ್ ವೆಲ್ಫೇರ್ ಬರುತ್ತೆ, ಇವಾಗ ಹಿಂದುಳಿದ ಅಂತಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬರುತ್ತೆ, ಒ ಬಿ ಸಿ ಅಂತಂದರೆ ನಿಮ್ದು ಯಾವ ಕ್ಯಾಸ್ಟ್ ಇರುತ್ತೆ ಆ ಡಿಪಾರ್ಟ್ಮೆಂಟ್ಗೆ ಫಸ್ಟ್ ಹೋಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ನಮಗೆ ಈ ರೀತಿ ಪ್ರಾಬ್ಲಮ್ನಲ್ಲಿ ನಾವು ಸಿಕ್ಕ ಸಿಕ್ಕಾಕೊಂಡಿದ್ದೇವೆ ಅಂತ ಅವ್ರಿಗೆ ನೀವು ತಿಳಿಸಬಹುದಾಗಿರುತ್ತೆ. ಈ ಇಲ್ಲ ಅಂತಂದರೆ ಇಲ್ಲಿ ಏನು ನಿಮಗೆ ರೇಷನ್ ಕೊಡ್ತಾರಲ್ಲ ಅಲ್ಲೇ ನೀವು ಡೈರೆಕ್ಟಾಗಿ ಹೋಗಬೇಕಾಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಅದಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಂತ ಹೇಳ್ತಾರೆ. ನೀವು ಅಟ್ಲೀಸ್ಟ್ ಅಲ್ಲಿಗೆ ಹೋಗ್ಬಿಟ್ಟಾದರೂ ವಿಸಿಟ್ ಮಾಡಿಬಿಟ್ಟು ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಅರ್ಹರಾಗಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾನೆ. ನೀವು ಇನ್ನೂ ಒಂದು ಕೇಳಬಹುದು, ಇದು ಎಲ್ಲರಿಗೂ ಕೂಡ ಆಗಿದೆ ಅಂತ. ನೋಡಿ, ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ. ಇದು ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ವರದಿ ನಮಗೆ ಸಿಕ್ತು, ಹಾಗಾಗಿ ನಾವು ವಿಡಿಯೋ ಮಾಡಿದ್ದು. ಸೊ ಇದೊಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ನಿಮಗೆ ಈ ರೀತಿ ಆಗಿದೆನಾ ಇಲ್ವಾ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಆಗಿಲ್ಲ ಅಂತಂದರೆ ನೀವು ಸೇಫ್ಟಿ ಆಗಿದ್ದೀರಾ ಅಂತಲೇ ಅರ್ಥ. ಇಲ್ಲಿ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ರಿಲೇಟಿವ್ನಲ್ಲಿ ನಿಮ್ಗೆ ಯಾರಾದರೂ ಗೊತ್ತಿರ್ತಾರೆ ಅಂತಂದರೆ ಅಂಥವ್ರಿಗಾದ್ರೂ ಆಗಿರುವಂತಹ ಚಾನ್ಸ್ ಇರುತ್ತೆ. ಅವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಅಲರ್ಟ್ ಆಗಿರಿ ಅಂತ ಹೇಳಿ. ಇದರಿಂದ ಒಂದು ಈ ಪ್ರೊಸೆಸ್ಸು ಈ ರೀತಿಯಾಗಿ ಡಿಲೀಟ್ ಆಗಿದೆ. ಇನ್ನೂ ಒಂದು ಪ್ರೊಸೆಸ್ ನಾನು ನಿಮಗೆ ತಿಳಿಸ್ತೇನೆ. ಈ ಪ್ರೊಸೆಸ್ ಏನಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಬಳಿ ರೇಷನ್ ಕಾರ್ಡ್ ಇರುತ್ತೆ, ಎಲ್ಲ ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತೀರ. ಆದರೆ ಆದರೆ ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ ನೀವು ಎಲ್ಲ ಲೀಗಲ್ ಡಾಕ್ಯುಮೆಂಟ್ಸ್ ಕೊಟ್ಟು ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ರು ನೀವು ಕೇವಲ ಗೃಹಲಕ್ಷ್ಮಿ ಮತ್ತು ಈ ಅನ್ನಭಾಗ್ಯ ಯೋಜನೆಯ ಹಣವನ್ನು ಮಾತ್ರ ಪಡಿತಾ ಇದ್ದೀರಾ. ರೇಷನ್ ಅಂಗಡಿಗಳಿಗೆ ಹೋಗ್ಬಿಟ್ಟು ಯಾವುದೇ ರೀತಿ ರೇಷನನ್ನು ತೊಗೊಂಡು ಬರ್ತಾನೆ ಇಲ್ಲ ನೀವು. ಇಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಡೈರೆಕ್ಟಾಗಿ ಬ್ಯಾನ್ ಮಾಡಿರುವಂಥದ್ದು. ಹೌದು ವೀಕ್ಷಕರೇ, ಸ್ವಲ್ಪ ಅಲರ್ಟ್ ಆಗಿರಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ನೀವು ಅಟ್ಲೀಸ್ಟು ಒಂದು ಏನೋ ಒಂದು ಮಂತ್ ನೀವು ಬಿಟ್ಟಿದ್ದೀರಾ ಅಂತಂದರೆ ಓಕೆ, ನೀವು ಪ್ರತಿ ಸರಿನೂ ಕಂಪಲ್ಸರಿ ರೆಗ್ಯುಲರ್ ಆಗಿ ಏನೋ ಈ ತಿಂಗಳು ತಂದ್ವಿ ಮತ್ತೆ ಎರಡು ಮೂರು ತಿಂಗಳ ಗ್ಯಾಪ್ ಮಾಡಿದ್ರಿ ಅಂತಂದರೆ ನಿಮಗೆ ಯಾವುದೇ ರೀತಿ ಈ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ನಿಮಗೆ ಸಿಗೋದಿಲ್ಲ. ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು, ಅವ್ರಿಗೆ ನಾನು ಹೇಳಿರುವಂತಹ ಇನ್ಫಾರ್ಮೇಷನನ್ನು ನೀವು ತಿಳಿಸ್ಬೋದು. ಸೊ ಶೇರ್ ಮಾಡೋದ್ರಿಂದ ನಿಮಗೆ ವ್ಯೂಸ್ ಬರುತ್ತೆ ಅಲ್ಲ ಅಂತ ನೀವು ಅನ್ಕೋಬೋದು. ಸೊ ನೀವು ಶೇರ್ ಮಾಡೋದು ಬೇಡ, ನಾನು ಹೇಳಿರುವಂತಹ ಮಾಹಿತಿಯನ್ನು ನೀವು ಅವರಿಗೆ ತಿಳಿಸಿದರೆ ಸಾಕು. ಸೊ ಇದು ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಇದೊಂದು ವಿಷಯ ಮುಟ್ಟಿದರೆ ಸಾಕು ನನ್ನ ಕಡೆಯಿಂದ. ಸೊ ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತೊಗೊಂಡು ಮತ್ತೆ ಸಿಗ್ತೇನೆ. ಸೊ ಇನ್ನೂ ಒಂದು ನಾನು ನಿಮಗೆ ಹೇಳೋದು ಮಾಡ್ತಾ ಏನಪ್ಪ ಅಂತಂದರೆ, ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಸೊ ಇದು ಯಾರಿಗೆ ಬರ್ತಾ ಇಲ್ಲ ಅಂತ ಲಾಸ್ಟ್ ನಿಮಗೆ ಒಂದು ಕನ್ಕ್ಲೂಷನ್ ಕೊಡೋದಾದರೆ, ಇದು ಹನ್ನೊಂದನೆಯ ಕಂತಿನ ಹಣ. ಸೊ ಈ ರೀತಿ ನಾನು ಹೇಳ್ದೆ ನೋಡಿ ನಿಮಗೆ, ಈ ರೀತಿ ಆದವರಿಗೆ ಮಾತ್ರನೇ ಬರ್ತಾ ಇಲ್ಲ. ಸೊ ಉಳಿದಂಥವರಿಗೆ ಈ ಹನ್ನೊಂದನೆಯ ಕಂತಿನ ಹಣ ರೆಗ್ಯುಲರ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.